ಕೆಎನ್ ರಾಜಣ್ಣ ತನ್ನ ಸಚಿವಗಿರಿ ಕಳೆದುಕೊಳ್ಳಲು ಕಾರಣವೇನು? ಇದೇ ಪ್ರಶ್ನೆಯನ್ನ ನಾವು ರಾಜಣ್ಣ ತನ್ನ ಸಚಿವಗಿರಿ ಕಳೆದುಕೊಳ್ಳದೆ ಹೋಗಿದ್ರೆ ಏನಾಗುತ್ತಿತ್ತು ಎಂದು ರೀಫ್ರೇಮ್ ಮಾಡಿಕೊಳ್ಳದೆ ಹೋದ್ರೆ ಮೈನ್ ಸ್ಕ್ರೀನ್ ಮೀಡಿಯಾಗಳು ಹುಟ್ಟುಹಾಕುತ್ತಿರುವ ಒನ್ ಸೈಡೆಡ್ ನೆರೇಟಿವಿಟಿಗಳಲ್ಲೇ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತೆ. ಕಾಂಗ್ರೆಸ್ನ ಆಂತರಿಕ ಕಚ್ಚಾಟಕ್ಕೆ ರಾಜಣ್ಣ ಬಲಿಯಾಗಿದ್ದಾರೆ. ಕೆಲ ಹೈಕಮಾಂಡ್ ನಾಯಕರ ಅವಕೃಪೆಯಿಂದಾಗಿ ಸಚಿವ ಸ್ಥಾನ ಕಳೆದುಕೊಂಡಿದ್ದಾರೆ. ಡಿಕೆ ಜೊತೆಗಿನ ವೈಮನಸ್ಸು ಅವರಿಗೆ ಮುಳುವಾಯಿತು. ಸಿದ್ದರಾಮಯ್ಯ ತಮ್ಮ ಆಪ್ತನನ್ನ ರಕ್ಷಿಸುವಲ್ಲಿ ಸೋತು ಹೋಗಿದ್ದಾರೆ. ಹೀಗೆ ನಾನಾ ವಿಶ್ಲೇಷಣೆಗಳು ಹರಿದಾಡ್ತಿವೆ. ಇವೆಲ್ಲ ಸತ್ಯಕ್ಕೆ ಜೋತು ಬಿದ್ದ ಬಿಳಲು ಬೇರುಗಳಷ್ಟೇ. ಅಸಲಿ ಆಯಾಮ ಬೇರೆಯದ್ದೇ ಇದೆ. ಬಿಜೆಪಿಯ ಮತಗಳ್ಳತನದ ವಿರುದ್ಧ ಕಾಂಗ್ರೆಸ್ ಪಕ್ಷ ಈಗ ರಾಹುಲ್ ನೇತೃತ್ವದಲ್ಲಿ ದೇಶಾದ್ಯಂತ ಗಂಭೀರ ಹೋರಾಟಕ್ಕಿಳಿದಿದೆ. ರಾಹುಲ್ ಬಯಲು ಮಾಡಿರುವ ಸಾಕ್ಷ್ಯಗಳಿಂದ ಬಿಜೆಪಿ ಮಾತ್ರವಲ್ಲ, ಸ್ವತಃ ಚುನಾವಣಾ ಆಯೋಗವೇ ತಬ್ಬಿಬ್ಬಾಗಿ ತನ್ನ ವೆಬ್ಸೈಟ್ಗಳನ್ನೇ ಬಂದ್ ಮಾಡಿಕೊಂಡು ಕೂತಿದೆ. ಇದೊಂದು ಪೊಲಿಟಿಕಲ್ ಹೋರಾಟ ಮಾತ್ರವಲ್ಲ, ದೇಶದ ಪ್ರಜಾಪ್ರಭುತ್ವ ರಕ್ಷಣೆಯ ಚಳವಳಿ ಎಂದು ರಾಹುಲ್ ಬಿಂಬಿಸುತ್ತಿರೋದ್ರಿಂದ ಅಪಾರ ಜನ ಬೆಂಬಲವೂ ವ್ಯಕ್ತವಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಹೊರಬಿದ್ದ ಸಚಿವ ರಾಜಣ್ಣನವರ ಆ ಹೇಳಿಕೆ ಕಾಂಗ್ರೆಸ್ ಹೋರಾಟದ ಸೀರಿಯಸ್ನೆಸ್ ಅನ್ನೇ ಪ್ರಶ್ನೆಗೊಡ್ಡಿತ್ತು. ಇನ್ಫ್ಯಾಕ್ಟ್ ತನ್ನ ಸಹಜ ಮಾತಿನ ಓಘದಲ್ಲಿ ರಾಜಣ್ಣ ನೀಡಿದ ಆ ಹೇಳಿಕೆಯಲ್ಲಿ ಪಕ್ಷದ ನಾಯಕತ್ವದ ಮೇಲೆ ಆರೋಪ ಮಾಡುವ ಉದ್ದೇಶ ಇರಲಿಲ್ಲವಾದರೂ ಆ ಹೋರಾಟದ ಗಂಭೀರತೆಯ ಕಾರಣಕ್ಕೆ ಅವರ ಹೇಳಿಕೆ ಹೆಚ್ಚು ಪ್ರಾಮುಖ್ಯತೆ ಪಡೆದುಕೊಂಡಿತು. ಒಂದು ವೇಳೆ ಆ ಹೇಳಿಕೆಗೆ ರಿಯಾಕ್ಟ್ ಮಾಡದೆ ನಿರ್ಲಕ್ಷಿಸಿ ಬಿಟ್ರೆ ಕಾಂಗ್ರೆಸ್ನ ಹೋರಾಟ ಕೇವಲ ಬಿಜೆಪಿ ವಿರುದ್ಧದ ಪೊಲಿಟಿಕಲ್ ಹೋರಾಟವೆನಿಸಿಬಿಡುವ ಅಪಾಯವಿತ್ತು. ಪ್ರಜಾಪ್ರಭುತ್ವ ಉಳಿವಿನ ತನ್ನ ಹೋರಾಟದ ಗಾಂಭೀರ್ಯತೆಯನ್ನ ಸಾಬೀತು ಮಾಡಲು ರಾಜಣ್ಣ ಪ್ರಕರಣ ಕಾಂಗ್ರೆಸ್ ಮುಂದೆ ಒಂದು ಲಿಟ್ಮಸ್ ಟೆಸ್ಟ್ ಆಗಿ ನಿಂತಿತು. ಈ ಹೋರಾಟದಲ್ಲಿ ಯಾವುದೇ ರಾಜಿಗೆ ಆಸ್ಪದವಿಲ್ಲ ಎಂಬ ತನ್ನ ನಿಲುವಿಗೆ ಬದ್ಧವಾಗಿರಲು ರಾಜಣ್ಣ ವಿರುದ್ಧ ಕ್ರಮಕ್ಕೆ ಮುಂದಾಗಲೇಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಎದುರಾಯಿತು. ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮೊದಲಾದ ನಾಯಕರೆಲ್ಲ ತಮ್ಮ ವೈಯಕ್ತಿಕ ಒಲವು ನಿಲುವುಗಳನ್ನ ಬದಿಗಿರಿಸಿ ಪಕ್ಷದ ಹೋರಾಟಕ್ಕೆ ಬದ್ಧರಾದರು. ಅರ್ಥಾತ್ ಹೋರಾಟದ ಸೀರಿಯಸ್ನೆಸ್ ಅಷ್ಟೇ ಎಲ್ರಿಗೂ ಮುಖ್ಯವಾಯಿತು ಮತ್ತು ಮುಖ್ಯವಾಗಲೇಬೇಕಾಯಿತು. ಈ ಕ್ರಮದ ಮೂಲಕ ತನ್ನ ರಾಜರಹಿತ ಬದ್ಧತೆಯನ್ನ ಕಾಂಗ್ರೆಸ್ ಸಾಬೀತು ಮಾಡಿದೆ. ಬಿಜೆಪಿಯ ನಿದ್ದೆಗೆಡಿಸಿರೋದೇ ಈ ಬದ್ಧತೆ. ಇದೇ ರಾಜಣ್ಣ ಪ್ರಸಂಗದ ವಾಸ್ತವ ಸಂಗತಿ. ಇದರ ಹೊರತಾಗಿ ಹುಟ್ಟುಕೊಂಡಿರುವ ವಿಶ್ಲೇಷಣೆಗಳೆಲ್ಲ ವಿದ್ಯಮಾನಕ್ಕೆ ರೋಚಕತೆಯನ್ನ ತುಂಬುವ ಒಗ್ಗರಣೆಗಳಷ್ಟೇ.